ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಿಸ್ ಪ್ರಬಲೆಗೆ ಧೈರ್ಯ ತುಂಬಿ ತಪ್ಪು ಮಾಡಿದವರನ್ನ ಹುಡುಕಿ ಹೊರಗಡೆ ಹೋಗಿದ್ದವ ಒಳಗಡೆ ಬರಲು ಅವಳ ಅಪ್ಪಣೆಗಾಗಿಯೇ ಕಾದಿದ್ದ. ಬೇರೆ ಬಟ್ಟೆ ಧರಿಸಿ ತಲೆ ಒರೆಸಿಕೊಳ್ಳುತ್ತಾ ಬಾಗಿಲು ತೆರೆದವಳನ್ನ ನೋಡಿ ಮೂಕ ವಿಸ್ಮಿತನಾಗಿದ್ದ. ಟವೆಲ್ ಹಿಡಿದು ಚಂದ್ರಿಕಾ ಶಾಂಪೂ ಆ್ಯಡ್ ಕೊಡುವಂತೆ ತಲೆ ಒರೆಸಿಕೊಳ್ಳುತ್ತಾ ಬಾ ಲಕ್ಕಿ ರೆಡಿಯಾದೆ ಎಂದು ಮಾತಾಡ್ತಿದ್ದವಳನ್ನ ನೋಡುತ್ತಾ, ಈ ಹುಡುಗಿರಿಗೆ ಬ್ಯೂಟಿ ಕೊಡೋದು ಯಾರು, I mean god ಎಂದು ಕೇಳುತ್ತಾ ಒಳಗಡೆ ಬಂದವ ಚೇಂಜ್ ರೂಮಿನತ್ತ ಹೋಗಿದ್ದ. ಅವಳನ್ನ ಶವರ್ ಕೆಳಗಡೆ ನಿಲ್ಲಿಸಿದಾಗ ತಾನೂ ನೀರಿನ ಅಭಿಷೇಕ ಮಾಡಿಸಿಕೊಂಡಿದ್ದ ಅಲ್ವಾ, ಅದಕ್ಕೆ ಬಟ್ಟೆ ಬದಲಿಸಲು ಹೋದನು. ಪಾರ್ವತಿ ದೇವಿ ಅಂತೆ, ನನಗೂ ಸರಿಯಾಗಿ ಗೊತ್ತಿಲ್ಲ, ಅವರೇ ಇರ್ಬೋದು ಎಂದು ಉತ್ತರಿಸುತ್ತಾ ಕನ್ನಡಿ ನೋಡ್ಕೊಳ್ತಿದ್ದವಳ ಕೈಗೆ ಬಟ್ಟೆ ಬದಲಿಸಿ ಬಂದು ಹೇರ್ ಡ್ರೈಯರ್ ಕೊಟ್ಟವನು, ಇದನ್ನು ಯೂಸ್ ಮಾಡು ಪ್ರಬಲೆ, ನೀನು ಕೂದಲನ್ನು ಹಾರಿಸ್ಕೊಳ್ಳೋ ಅಷ್ಟರಲ್ಲಿ ಬೆಳಗ್ಗೆ ಆಗುತ್ತೆ, ಹೊರಗಡೆ ಇರೋರು ಅಲ್ಲೇ ನಿದ್ದೆ ಮಾಡಬೇಕಾಗುತ್ತೆ, ನಾನು ಬೇರೆ ಎಲ್ಲ ಡೋರ್ ಲಾಕ್ ಮಾಡಿಸಿದ್ದೀನಿ ಎಂದಾಗ ಡ್ರೈಯರ್ ಬಳಸುವ ಹುಡುಗಿ, ಆಗಲೇ ಯಾಕೆ ಪ್ರಶ್ನೆ ಕೇಳಿದೆ ಎಂದು ಕೇಳಲು, ಓ ಅದಾ, ಪಾರ್ವತಿ ದೇವಿಯವರು ತುಂಬ ಒಳ್ಳೆ ಮೂಡ್ನಲ್ಲಿರುವಾಗ ನಿನಗೆ ಬ್ಯೂಟಿ ಕೊಟ್ಟಿರಬೇಕು, ಆ ಬ್ಯೂಟಿಗೆ ದೃಷ್ಟಿ ಆಗಬಾರ್ದು ಅಂತ ದೃಷ್ಟಿ ಬೊಟ್ಟಿಟ್ಟು ಕಳಿಸಿರ್ಬೇಕು, ನಾನೇನು ಬೇಕಾದ್ರೂ ಸುಳ್ಳು ಹೇಳ್ತೀನಿ ಮಿಸ್ ಪ್ರಬಲೆ ಎನ್ನುತ್ತಾ ಅವಳ ಹತ್ರ ಬಂದವನು, ನೀನು ಯಾವಾಗಲೂ ತುಂಬ ಬ್ಯೂಟಿಫುಲ್ ಆಗಿಲ್ಲ ಅಂತ ಮಾತ್ರ ಸುಳ್ಳು ಹೇಳಲ್ಲ ಎಂದು ಅವಳ ಕೈ ಹಿಡಿದೇ ಡ್ರೈಯರ್ ತನ್ನ ಕೂದಲಿಗೂ ಬಳಸಿಕೊಂಡವನನ್ನ ನೋಡಿ, ನಿನಗೆ ಈ ಮಚ್ಚೆ ಮೇಲೆ ಯಾಕೆ ಕಣ್ಣು, ಏನಾದರೂ ಕತೆ ಇದೆಯಾ? ನಿನ್ನ ಗರ್ಲ್ ಫ್ರೆಂಡ್ ಯಾರಿಗಾದರೂ ಹೀಗೆ ಮಚ್ಚೆ ಇತ್ತಾ? ನಾನು ಪ್ರತಿ ಸಲ ನೋಡಿದ್ದೀನಿ, ನೀನು ನನ್ನ ಹತ್ರ ಮಾತಾಡುವಾಗೆಲ್ಲ ಬರೀ ಮಚ್ಚೆನೇ ನೋಡ್ತೀಯ ಎಂದು ಕೇಳಿದವಳ ಮಾತಿಗೆ, ತುಂಬ ದೊಡ್ಡ ಕತೆ ಪ್ರಬಲೆ, ಟೈಮ್ ಆಯಿತು, ಈಗ ಅದೆಲ್ಲ ಬಿಡು, ನಾನು ಹೇಳೋದು ಕೇಳು ಎಂದು ಎಲ್ಲವನ್ನ ಹೇಳಿದವನ ಮಾತಿಗೆ, ಓ ಅಂದರೆ ಇದೆಲ್ಲ ಲಕ್ಕಿ ಎಂದು ಬೇಜಾರಾದವಳಿಗೆ, ಚಾರುಣ್ಯ ಈಗ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಯಾಕೆ ತಪ್ಪು ಮಾಡಿದ್ರು ಮತ್ತು ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಅನುಭವಿಸ್ಬೇಕು ಎಂದವನ ನೋಡಿ, ಲಕ್ಕಿ ನಾನೆಲ್ಲರೂ ಮುಂದೆ ಹೇಗೆ ಎಂದು ರಾಗ ತೆಗೆದವಳ ಕೈ ಹಿಡಿದುಕೊಂಡು, ಈಗ ನೀನು ಹೋಗ್ತೀಯಾ, ನಾನು ಹೇಳ್ದಂತೆ ಮಾಡ್ತೀಯ, ಮಾಡಲೇಬೇಕು, ಇಲ್ಲ ಅಂದರೆ ಲಕ್ಕಿ ಬಿಡಲ್ಲ, ಸೊ ಚಲೋ ಎಂದು ನಡೆಯುತ್ತಾ ಅದೇ ಮುಜುಗರದಲ್ಲಿರುವಾಗ, ಮಿಸ್ ಪ್ರಬಲೆ ಈಗ ನೀನು ನಾನು ಹೇಳಿದ ಮಾಡಿಲ್ಲ ಅಂದರೆ ನಾಳೆ ಇನ್ನೊಬ್ಬರು ಹೀಗೆ ಇನ್ನೊಂದು ಸಲ ಮಾಡ್ತಾರೆ, ಓಕೆನಾ ಎಂದು ಕೇಳಲು, ಇಲ್ಲ ಎಂದು ತಲೆಯಾಡಿಸಿದಾಗ, ಈಗ ನೀನು ಕೊಡೋ ರಿಯಾಕ್ಷನ್ಗೆ ಬೇರೆ ಹುಡುಗಿರು ನಿನಗೆ ಫ್ಯಾನ್ಸ್ ಆಗಬೇಕು, ಹಾಗಿರಬೇಕು ನಿನ್ನ ಆ್ಯಕ್ಷನ್ ಎನ್ನುತ್ತಾ ಕೆಳಗಡೆ ಕರೆದುಕೊಂಡು ಬರುವಾಗ, don't worry, ಅಸುರ ಇದ್ದಾನೆ ಎಂದು ಮೆತ್ತಗೆ ನುಡಿದಾಗ ಧೈರ್ಯ ತಂದುಕೊಂಡವಳು ಅವಳ ಮುಜುಗರ, ಬೇಸರ, ನಾಚಿಕೆ, ನೋವು ಎಲ್ಲವನ್ನ ಪಕ್ಕಕ್ಕಿಟ್ಟು ಅವಳ ಓಲ್ಡ್ ಫಾರ್ಮ್ಗೆ ವಾಪಸ್ಸಾಗಿದ್ಲು. ಅವರ ಆಗಮನವನ್ನ ನೋಡಿದ ಸಂತು ಒಮ್ಮೆ ಶಾಕ್ ಆಗಿದ್ದ. ಚಾರು ಬಲಗೈ ಹಿಡಿದು ಕರ್ಕೊಂಡು ಬರ್ತಿದ್ದ ಲಕ್ಕಿಯ ಮೇಲೆ ಅದೇನೋ ಮುನ್ಸು ಶುರುವಾಗಿತ್ತು ಸಂತೋಷ್ಗೆ. ಏನೇನೋ ಮಾತಾಡುತ್ತಾ ತಮ್ಮ ವಾಚ್ಗಳಲ್ಲಿ ಸಮಯ ನೋಡ್ಕೊಳ್ತಿದ್ದವರ ಗಮನ ಸೆಳೆಯುವಂತೆ ಚಾರು ಕೈ ಹಿಡಿದು ಬಂದವ ಅಟೆನ್ಷನ್ ಪ್ಲೀಸ್ ಎಂದು ಜೋರಾಗಿ ಆವಾಜ್ ಹಾಕ್ತಾನೆ ಬೀಬಿ. ಎಲ್ಲರೂ ಅವರತ್ತ ನೋಡುವಾಗ ಆಕಾಶ್ ಮತ್ತು ಭುವನ್ ಇಬ್ಬರಿಗೂ ಆಶ್ಚರ್ಯವಾಗಿತ್ತು. ಜೊತೆಗೆ ಉಜ್ವಲ ಮನಸ್ಸಲ್ಲೇ, ಅರೇ ಇದೇನಿದು, ಈ ಲೋ ಕ್ಲಾಸ್ ಕೈ ಹಿಡ್ಕೊಂಡು ಲಕ್ಕಿ ಮತ್ತ್ಯಾಕೆ ಬಂದ? ನಾನು ಅನ್ಕೊಂಡೆ ಇಷ್ಟು ಹೊತ್ತಿಗೆ ಅವಳು ಅತ್ತು ಅತ್ತು ಸಾಯೋ ನಿರ್ಧಾರ ಮಾಡಿರ್ತಾಳೆ ಅಂತ, ಆದರೆ ಇದು ಬೇರೇನೋ ಆಗುವಂತಿದೆಯಲ್ಲ ಎಂದು ಲೆಕ್ಕಾಚಾರ ಹಾಕುತ್ತಿದ್ಲು. ಸೊ ಆಯಿತಾ ನಿಮ್ಮೆಲ್ಲರ ಡಿಸ್ಕಷನ್ಸ್? ಎಲ್ಲಿ ತನಕ ನೀವು ನೋಡಿದ್ದು ಬರೀ ಟ್ರೈಲರ್, ಬಟ್ ಟ್ರೈಲರ್ ರಿಲೀಸ್ ಆದ ದಿವಸವೇ ಪಿಕ್ಚರ್ ತೋರಿಸ್ತೀನಿ ಅಂದರೆ ನೀವು ನೋಡಲ್ವಾ? ಫ್ರೀಯಾಗೇನು ಏನು ಸಿಕ್ಕರೂ ನಮ್ಮ ಜನ ಬಿಡಲ್ವಂತೆ, ನೀವು ಎಲ್ಲಿ ಬಿಡ್ತೀರಾ ಈ ಸದಾವಕಾಶವನ್ನು ಎಂದು ನುಡಿದು ನಕ್ಕವನ ಮಾತಿಗೆ ಸಂತು ಕೂಡ ವಿಚಿತ್ರವಾಗಿ ನೋಡ್ತಿದ್ದ. ಏನೋ ಆಕಾಶ್, ಇವನಿಗೆ ನಮ್ಮ ಕತೆ ಗೊತ್ತಾಗಿದ್ಯಾ ಹೇಗೆ ಎಂದು ಭುವನ್ ಬೆವರುತ್ತಿದ್ದ. ಅದೇ ಡೌಟ್ ಕಣೋ ಎಂದು ಆಕಾಶ್ ಮೆತ್ತಗೆ ನುಡಿದು ನಿಂತಿದ್ದ. ಹಾಗೆ ನಡೆದು ಬಂದವ, ಚಾರುಣ್ಯ it's your time ಎನ್ನಲು ಲಕ್ಕಿ ಹೆಜ್ಜೆ ಸಾಗಿಸಿದ್ದಳು. ಏನೊಂದು ಮಾತಾಡದೆ ನಡೆದು ಬರುತ್ತಿದ್ದ ಹುಡುಗಿಯತ್ತಲೇ ಎಲ್ಲರ ಚಿತ್ತ. ಅವಳ ಕಣ್ಣಲ್ಲಿ ತನಗಾಗಿದ್ದ ಅವಮಾನದ ಜ್ವಾಲೆ ಕಿಡಿಕಾರ್ತಿತ್ತು. ಅವಳ ಮನಸ್ಸು ನೊಂದು ಬೆಂದು ಮುದ್ದೆಯಾಗಿದ್ದ ಕಾರಣ ಕೋಪದ ಕೂಪದಲ್ಲಿ ಬೆಂದು ಹೋದಂತಿತ್ತು ಅವಳ ರೋಷ. ಕಣ್ಣಿಂದ ಕಂಬನಿ ಜಾರ್ತಿಲ್ಲ, ರೆಪ್ಪೆಗಳು ಬಡಿಯುತ್ತಿಲ್ಲ. ಸೀದಾ ನಡೆದು ಬಂದವಳು ನಿಂತಿದ್ದು ಆಕಾಶ್ ಹಾಗೂ ಭುವನ್ ಮುಂದೆ. ಅವರಿಬ್ಬರೂ ಬೆದರಿ ಬೆಂಡಾದ್ರು, ಆದರೆ ಏನೊಂದು ನುಡಿಯುತ್ತಿಲ್ಲ. ಇಡೀ ಇವೆಂಟ್ ಹಾಲ್ ನಿಶ್ಶಬ್ದವಾಗಿತ್ತು. ಅವಳ ಕೈ ಪಟ್ಟನೆ ಅವನ ಕೆನ್ನೆಗೆ ಮುಟ್ಟಿ ನೋಡ್ಕೊಳ್ಳುವಂತೆ ಒಂದು ಬೀಸಿತ್ತು. ಆ ಏಟಿನ ಸದ್ದಿಗೆ ಎಲ್ಲರೂ ಬೆಚ್ಚಿ ಬಿದ್ರು. ಲಕ್ಕಿ ಮಾತ್ರ ಅದೇ ಅಸುರ ನಗೆಯನ್ನೇ ಬೀರಿದ್ದ. ಆದರೆ ಸಂತು ಏನೂ ಅರಿಯದಂತೆ ನೋಡ್ತಿದ್ದ. ಉಜ್ವಲ ಕೂಡ ಅಚ್ಚರಿಯಾದ್ಲು. ಅವಳ ಏಟು ತಿಂದ ಭುವನ್, ನಂಗ್ಯಾಕೆ ಹೊಡಿತಿದ್ಯಾ ಎಂದು ಕೈ ಮೇಲೆತ್ತಲು ಅವನ ಕೈ ಹಿಡಿದು ತಿರುಚುವ ಚಾರು, ಮಾಡಿರೋ ನೀಚ ಕೆಲಸಕ್ಕೆ ಇನ್ನೇನು ಮಾಡಬೇಕು ಎಂದು ಉತ್ತರಿಸುತ್ತಾ ಕೊಟ್ಟ ಅವಳ ಬೆಂಕಿಯ ನೋಟಕ್ಕೆ ಭುವನ್ ಪಕ್ಕ ನಿಂತಿದ್ದ ಆಕಾಶ್ ಉಗುಳು ನುಂಗಿದ್ದ.
ನಿಮ್ಮಂಥ ನೀಚ ಹುಡುಗರು ಇರೋದ್ರಿಂದಲೇ ಸರಿಯಾಗಿರೋ ಹುಡುಗರಿಗೂ ಅವಮಾನ ಆಗ್ತಿರೋದು. ನಿಂಗೆ ಅಕ್ಕ ತಂಗಿ ಇಲ್ವೇನೋ? ಕಡೆ ಪಕ್ಷ ತಾಯಿ ಹೊಟ್ಟೆಯಿಂದಾನೇ ಬಂದಿದ್ಯಾ ತಾನೇ? ಇಲ್ಲ ಯಾವುದಾದ್ರೂ ಉದ್ಭವ ಮೂರ್ತಿನಾ ನೀನು ಎಂದು ಮತ್ತೊಂದು ಕೆನ್ನೆಗೆ ಬಾರಿಸಿದವಳ ಕೈ ಬೆರಳಚ್ಚೆಗಳು ಅವನ ಕೆನ್ನೆ ಮೇಲೆ ಮೂಡಿತ್ತು. ಈ ಜಾಗದಲ್ಲಿ ನಿನ್ನ ತಂಗಿ ತಾಯಿ ಅಕ್ಕನಿಗೂ ಹೀಗೆ ಮಾಡ್ತಿದ್ದೇನೋ ಬೊಗಳು ಎಂದು ಅವನ ಕಾಲರ್ ಹಿಡಿದು ಹಲ್ಲು ಮಸೆಯುತ್ತಾ ಕೇಳಿದವಳ ಕೋಪಕ್ಕೆ ರೋಷಕ್ಕೆ ಒಮ್ಮೆ ಉಜ್ವಲ ಕೂಡ ಕಣ್ಣು ಬಾಯಿ ಬಿಟ್ಲು. ಯಾಕೋ ಹೀಗೆ ಮಾಡಿದೆ? ಯಾಕೆ ಹೀಗೆ ಮಾಡಿದೆ? ಏನು ಮಾಡಿದ್ದೆ ನಾನು? ಏನು ಮಾಡಿದ್ದೆ ನಾನು ಹೇಳು ಎಂದು ಕಿರ್ಚುತ್ತಾ ಅವನ ಕೆನ್ನೆಗಳಿಗೆ ಮತ್ತೆರಡು ಏಟು ಕೊಡುವಾಗ ಭುವನ್ ಆಕಾಶ್ ಕಡೆ ನೋಡಿ ಉರ್ದು ಬಿದ್ದ. ಆಕಾಶ್ ತಲೆ ತಗ್ಗಿಸಿ ನಿಂತಿದ್ದ. ನನಗೇನು ಗೊತ್ತಿಲ್ಲ ಚಾರುಣ್ಯ ಅದೆಲ್ಲ ಎಂದು ಇನ್ನೂ ಮಾತಾಡುತ್ತಿದ್ದವನ ನೋಡಿ ಅವನ ಕೆನ್ನೆಗೆ ಬಾರಿಸುವ ಆಕಾಶ್, ಏನೋ ಇದೆಲ್ಲ ನೀನು ಮಾಡಿದ್ಯಾ? ಯಾಕೋ ಈ ಥರ ಮಾಡ್ದೆ? ಚಾರುಣ್ಯ ನಿನ್ನನ್ನು ನೋಡಿದ ಮೊದಲ ದಿವಸ ಹ್ಯಾಂಡ್ಶೇಕ್ ಮಾಡಲಿಲ್ಲ ಅಂತ ಕಿಡಿ ಕಾಡ್ತಿದ್ದೆ, ಅದಕ್ಕೆ ಈ ಥರ ಅವಮಾನ ಮಾಡೋಕ್ಕೆ ನಿರ್ಧಾರ ಮಾಡಿದ್ಯೇನೋ? ನಾಚಿಕೆ ಆಗೋದಿಲ್ವಾ? ಛೆ, ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋಕ್ಕೂ ಅಸಹ್ಯವಾಗುವಂತೆ ಮಾಡಿಬಿಟ್ಟಲ್ಲೋ ಎಂದು ಚಾರುಗೆ ಬೆನ್ನು ಹಾಕಿ ನಿಂತು ಕತೆನ ಉಲ್ಟಾ ಮಾಡಿದ್ದ. ಹಾಗೆ ತನ್ನ ಫ್ರೆಂಡ್ ಭುವನ್ ಮುಂದೆ ಬರುತ್ತಾ, ಮಗ ಸಾರಿ ಕಣೋ, ಈ ಥರ ಆದರೆ ನಿನ್ನ ಹೆಸರು ಹೇಳಬೇಕು ಅಂತ ಟ್ರಾಲಿ ಹುಡುಗನಿಗೆ ಮುಂಚೆನೇ ಹೇಳ್ಕೊಟ್ಟಿದ್ದೆ. ಬೇಕಿದ್ರೆ ಈ ಶಾರ್ಟ್ ಮೂವಿಲಿ ನೀನೇ ಹೀರೋ ಆಗು, I promise ನೀನೇ ಹೀರೋ ಕಣೋ, ಅಡ್ಜಸ್ಟ್ ಮಾಡ್ಕೋ, ಅವಳ ಜೊತೆ ನೀನೇ ಮೂವಿಲಿ ಎಂಜಾಯ್ ಮಾಡುವಂತೆ ಮಾಡ್ತೀನಿ ಪ್ಲೀಸ್ ಮಗ ಎಂದು ಪಿಸುಗುಡುತ್ತಾ, ಚಾರುಣ್ಯಗೆ ನೀನು ಮಾಡಿರೋ ಕೆಟ್ಟ ಕೆಲಸಕ್ಕೆ ನಿನಗೆ ಕ್ಷಮೆ ಇಲ್ಲ ಕಣೋ, ನಿನ್ನ ನೋಡೋಕ್ಕೂ ಅಸಹ್ಯ ಆಗ್ತಿದೆ, ನಡಿಯೋ ಇಲ್ಲಿಂದ, ನೀನು ಒಂದು ಕ್ಷಣನೂ ಇರಬಾರ್ದು, ನಡಿ ಇಲ್ಲಿಂದ, ಔಟ್, ಗೆಟ್ ಔಟ್ ಎಂದು ಶರ್ಟ್ ಹಿಡ್ಕೊಂಡು ಬಾಗಿಲತ್ತ ಹೋಗುವಾಗ hold on Akash, hold on ಎನ್ನುತ್ತಾ ಬರುವ ಲಕ್ಕಿ, ನೀನಿಷ್ಟು ಈಸಿಯಾಗಿ ಕಳುಹಿಸಿದ್ರೆ ಮೀಡಿಯಾದವರಿಗೆ ಟಿ ಆರ್ ಪಿ ಹೆಚ್ಚಿಸ್ಕೊಳ್ಳೋಕ್ಕೆ ನ್ಯೂಸ್ ಸಿಗೋದು ಹೇಗೆ? ಸೋಷಿಯಲ್ ಮೀಡಿಯಾದಲ್ಲಿ ಮಿಕ್ಕವರೆಲ್ಲ ಅಪ್ಲೋಡ್ ಮಾಡೋಕ್ಕೆ ಯಾವ ವಿಡಿಯೋ ಸಿಗುತ್ತೆ ಹೇಳು? ಮೂವಿಲಿ ಇಂಟ್ರೆಸ್ಟಿಂಗ್ ಸೀನ್ ಕಟ್ ಆದರೆ ಏನು ಚಂದ ಹೇಳು ಎಂದು ಭುವನ್ ಮೇಲಿನ ಆಕಾಶ್ ಹಿಡಿತ ಬಿಡಿಸಿದವನು, ಈಗ ಅಸಲಿ ಪಿಕ್ಚರ್ ನಾನು ತೋರಿಸ್ತೀನಿ, ಮುಂದೆ ಯಾವ ಹುಡುಗಿರ ತಂಟೆಗೆ ಇವನು ಹೋಗದಂತೆ ನಾನು ಬುದ್ಧಿ ಕಲಿಸ್ತೀನಿ, ಇದನ್ನು ನೋಡಿಕೊಂಡು ಎಲ್ಲರೂ ಪಾಠ ಕಲಿಬೇಕು ಹಾಗೆ ಮಾಡ್ತೀನಿ ಎನ್ನುತ್ತಾ ಭುವನ್ನ ಎರಡು ಹೆಗಲ ಮೇಲೆ ತನ್ನ ಕೈ ಇಡುವ ಬಿಬಿ, ಚಾರುಣ್ಯ ಮೇಲೆ ಸೀರೆ ಕಳಚಿಸುವ ಪ್ಲ್ಯಾನ್ ಮಾಡಿದಾಗ ನಿನಗೆ ಚೂರು ತಪ್ಪು ಅನಿಸಿಲ್ಲ ಅಂದಮೇಲೆ ನಿನ್ನ ಮೇಲೆ ಈ ಶರ್ಟ್ ತೆಗೆಸುವಾಗ ನನಗೂ ತಪ್ಪು ಅನಿಸೋದಿಲ್ಲ ಎಂದವನ ಮಾತರಿತ ಭುವನ್, ಇಲ್ಲ ಇಲ್ಲ ಲಕ್ಕಿ, ಆ ಥರ ಮಾಡಬೇಡ, ನಾನು ಮಾಡ್ತಿದ್ದೆ ಅದು ಮಾಡಿದ ತಪ್ಪೇ, ಆದರೆ ಈಗ ಬಿಟ್ಬಿಡು, ನಾನು ಇನ್ಯಾವತ್ತೂ ಆ ಥರ ಮಾಡಲ್ಲ ಎಂದು ಆಕಾಶ್ ಮುಖ ನೋಡಿ ಹಲ್ಲು ಮಸೆದನು ಭುವನ್. ಬಿಡಬೇಕಾ? ಚಾರುಣ್ಯ ನಿಮ್ಮೆಲ್ಲರ ಮುಂದೆ ಅವಮಾನ ಅನುಭವಿಸಿದ ರೀತಿ ಅರ್ಥ ಆಗೋದು ಬೇಡವಾ ನಿನಗೆ? ಆ ಸಿಚುವೇಶನ್ ಹೇಗಿರುತ್ತೆ ಅಂತ ಫೀಲ್ ಮಾಡಿಸೋದು ಬೇಡವಾ ನಿನಗೆ ಎಂದವ ಅವನ ಅದೇ ಕೆಂಪು ನೋಟದಲ್ಲಿ ಗುರಾಯಿಸಿದ್ದ. ನೀನೇ ತೆಗಿತ್ಯೋ ಇಲ್ಲ ನಾನು ತೆಗಿಬೇಕೋ ಎಂದು ಮೆತ್ತನೆ ಕೇಳಿದ.
ಬೇಡ ಲಕ್ಕಿ, ಪ್ಲೀಸ್ ಬೇಡ ಎಂದು ಮುಜುಗರ ಪಡೋಕೆ ಶುರು ಮಾಡಿದ್ದ ಭುವನ್. ಆದರೆ ಸತ್ಯ ಮಾತ್ರ ಬಾಯಿ ಬಿಡ್ತಿಲ್ಲ ಇವನು. ತೆಗಿಯೋ ಶರ್ಟ್ ತೆಗೆ ಎಂದು ಜೋರಾಗಿ ಕಿರುಚಲು ಎಲ್ಲರೂ ಬೆಚ್ಚು ಬಿದ್ದರು. ಆದರೆ ಯಾವನೊಬ್ಬನಿಗೂ ಧೈರ್ಯವಿಲ್ಲ ಲಕ್ಕಿಯನ್ನ ತಡೆಯಲು. ಬೇಡ ಲಕ್ಕಿ ಎಂದು ಸುತ್ತಮುತ್ತ ನೋಡ್ತಿದ್ದವನ ಕೆನ್ನೆಗೊಂದು ಬಾರಿಸಿದ್ದ ಬೀಬಿ. ತೆಗಿತ್ಯಾ ಇಲ್ಲ ಜೈಲೂಟ ತಿಂತ್ಯಾ ಹೇಳೋ ಎಂದು ಬೀಬಿ ಹೆದರಿಸಲು, ಬೇಡ ಲಕ್ಕಿ ಬೇಡ, ನನ್ನ ಭವಿಷ್ಯ ಹಾಳಾಗುತ್ತೆ, ಸ್ಟೂಡೆಂಟ್ ನಾನು, ಶರ್ಟ್ ತಾನೇ ತೆಗಿತೀನಿ ಎಂದು ಒಂದೊಂದೇ ಶರ್ಟ್ ಬಟನ್ ತೆರೆಯೋಕೆ ಶುರು ಮಾಡ್ತಾನೆ ಭುವನ್. ನೀನಾದರೂ ತೆಗ್ದಿಲ್ಲ ಅಂದರೆ ಅವ್ನು ಬಿಡಬೇಕಲ್ವ, ಶರ್ಟ್ ಕಿತ್ತಾಕ್ಬಿಡ್ತಾನೆ ಬೇಕಿದ್ರೆ ಅನ್ನೋ ಭಯ. ಅವ ಶರ್ಟ್ ಬಟನ್ ತೆರೆಯುವಾಗ ನಗುವ ಲಕ್ಕಿ ಹಾಗೆ ಮೈ ಮುರಿಯುತ್ತಾ ಎಲ್ಲ ಮೀಡಿಯಾ ಬಾಂಧವರ ಕಡೆ ನೋಡಿ, ಹೇ ಮೀಡಿಯಾ ಪಾರ್ಟ್ನರ್ಸ್, ಇದನ್ನು ಶೂಟ್ ಮಾಡ್ಕೊಳ್ಳಿ, ಮಾಡಿ, ಹ್ಞೂ ಮಾಡಿ ಎನ್ನಲು ಎಲ್ಲರೂ ತೆಪ್ಪಗೆ ನಿಂತಿದ್ದರು. ನಿಮಗೆ ಹೇಳ್ತಿರೋದು ಮಾಡ್ಕೊಳ್ಳಿ ಎಂದು ಆವಾಜ್ ಹಾಕಿದ್ದೆ ಎಲ್ಲರೂ ಅದನ್ನು ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ರು. ನಿಮಗೆಲ್ಲ ಈಸಿ ಆಗುವಂತೆ ಹೆಡ್ಲೈನ್ಸ್ ನಾನೇ ಕೊಡ್ತೀನಿ, ಬರ್ಕೊಳ್ಳಿ ಬರ್ಕೊಳ್ಳಿ ಎಂದವನ ಮಾತಿಗೆ ಕೈಯಲ್ಲಿ ಪೆನ್ ಪೇಪರ್ ಹಿಡಿದು ಕೇಳಿದ್ರು. ನಮ್ಮಲ್ಲೇ ಮೊದಲು ಎಕ್ಸ್ಕ್ಲೂಸಿವ್, ಕಂಡು ಕೇಳರಿಯದ ಸುದ್ದಿ, ಇದೀಗ ಬಂದ ಸುದ್ದಿ ಎನ್ನುತ್ತಾ ನಕ್ಕವನು, ಏನಂತಾದರೂ ಹಾಕೊಳ್ಳಿ ನಿಮಿಷ್ಟ ಎಂದು ಮುಂದುವರಿಸಿದವ, ಕಂಡವರ ಕಾಲೆಳೆಯಲು ಮಸಲತ್ತು ಮಾಡಿದ ಮಾನವನ ಕಾಲೆಳೆದ ಕತೆ ಇದೇ ಇರಬೇಕು ಟೈಟಲ್ ಎಂದಾಗ ಓಕೆ ಸರ್ ಎಂದು ತಲೆಯಾಡಿಸಿದ್ರು ಎಲ್ಲರೂ. ಅವ ಹೇಳಿದ್ದನ್ನ ನೋ ಎನ್ನುವ ಧೈರ್ಯ ಚಾರುಗ್ ಬಿಟ್ಟು ಇನ್ಯಾರಿಗೂ ಇಲ್ಲ. ಬೇರೆ ಹೆಣ್ಣು ಮಕ್ಕಳ ತಂಟೆಗೆ ಹೋಗೋಕ್ಕೂ ಮುನ್ನ ನೂರು ಬಾರಿ ಯೋಚಿಸಬೇಕಾದ ಸುದ್ದಿ ಎಂದವ ಪೂರ್ತಿ ಶರ್ಟ್ ತೆರೆದು ನಿಂತ ಭುವನ್ ಮುಂದೆ ಬಂದು, ಎಲ್ ವಿ ಬಿಲ್ಡರ್ಸ್ ಕಂಪನಿಯ ಎಂಪ್ಲಾಯಿ ತಂಟೆಗೆ ಹೋದಾಗ Bad Boy ಲಕ್ಷ್ಮಣ್ ವರ್ಮ ಕೊಟ್ಟ ಶಿಕ್ಷೆ ಏನು ಗೊತ್ತಾ? ಮುಯ್ಯಿಗೆ ಮುಯ್ಯಿ, ಟಿಟ್ ಫಾರ್ ಟ್ಯಾಟ್, ಹುಡುಗಿಗೆ ಮುಜುಗರ ಹುಟ್ಟಿಸಿದ ನೀಚನ ಮಾನ ಹರಾಜು ಎನ್ನುತ್ತಾ ನಕ್ಕವನು, ಬರೀ ಶರ್ಟ್ ತೆರೆಸಿ ಬಿಡೋಕೆ ಮನಸ್ಸಾಗ್ತಿಲ್ಲ, ಪ್ಯಾಂಟ್ ಕೂಡ ತೆಗಿ ಎನ್ನಲು ಚಾರುಣ್ಯ ಗಾಬರಿಯಾಗಿದ್ಲು. ಸಂತು ಹಾಗೂ ಉಜ್ವಲ ಕೂಡ ಅಚ್ಚರಿಯಾದರು. ಆಕಾಶ್ ಕೂದಲೆಳೆಯಲ್ಲಿ ಬಚಾವಾದೆ ಎನ್ನುವಂತೆ ಉಗುಳು ನುಂಗಿದ್ದ. ಬೇರೆಯವರೆಲ್ಲ ತಮ್ಮ ಬಟ್ಟೆಯನ್ನ ಬಿಗಿ ಹಿಡಿದುಕೊಂಡ್ರು. ತೆಗೆಯೋ ಪ್ಯಾಂಟ್ ಎಂದು ಕಿರುಚಿದಾಗ ಬೀಬಿ ಬಳಿ ಬರುವ ಚಾರು, ಲಕ್ಕಿ ಬಿಡು ಲಕ್ಕಿ, ಇಷ್ಟಾಗಿರೋದೇ ಅವನಿಗೆ ಸಾಕು, ಇನ್ನು ಎಲ್ಲೇ ಮೀರೋದು ಬೇಡ, ಆ ರೀತಿ ಮಾಡಿದ್ರೆ ಇವನಿಗೂ ನನಗೂ ಏನು ವ್ಯತ್ಯಾಸ ಇರೋದಿಲ್ಲ ಎಂದು ತಡೆಯಲು, ನಿಂಗೆ ಗೊತ್ತಾಗಲ್ಲ ಸುಮ್ಮನಿರು ಪ್ರಬಲೆ, ಇಂಥವರಿಗೆ ಇಷ್ಟು ಸಾಲಲ್ಲ ಎಂದು ತೆಗೆಯೋ ಪ್ಯಾಂಟ್ ಎಂದಾಗ, ಬೇಡ ಲಕ್ಕಿ, ನಮ್ಮ ಮಾತು ಕೇಳು, ಇವನು ಸ್ಟೂಡೆಂಟ್, ಇಷ್ಟು ಸಾಕು, ಇದಕ್ಕೂ ಮೀರಿ ಏನಾದರೂ ನಡೆದ್ರೆ ಸುಮ್ಮನೆ ಇವನ ಮನೆಯವ್ರಿಗೆಲ್ಲ ಟೆನ್ಷನ್, ಬಿಟ್ಬಿಡು ಲಕ್ಕಿ ಎಂದು ಸಮಾಧಾನ ಮಾಡುವಾಗ ಬರುವ ಸಂತು, ಲಕ್ಕಿ ಮರ್ಯಾದೆ ಪ್ರಶ್ನೆ ಬರೀ ಅವನೊಬ್ಬನದೇ ಅಲ್ಲ, ಅವನ ಮನೆಯವ್ರದ್ದು ಕೂಡ, ಇವನಿಂದ ಇವನ ಅಪ್ಪ ಅಮ್ಮ ಯಾಕೆ ಕಷ್ಟಪಡಬೇಕು, ಬಿಡು ಲಕ್ಕಿ ಎಂದು ಬುದ್ಧಿ ಹೇಳಿದಾಗ, ಆಲ್ ರೈಟ್ ಈ ಸತಿ ನಿನ್ನ ಹಣೆ ಬರಹದಲ್ಲಿ ಪ್ಯಾಂಟ್ ತರಿಸೋದಿಲ್ಲ ಅನ್ಸುತ್ತೆ. ನೆಕ್ಸ್ಟ್ ಇದೇ ರಿಪೀಟ್ ಆದರೆ ಮೈ ಮೇಲೆ ಒಂದು ತುಂಡು ಬಟ್ಟೆ ಇರೋದಿಲ್ಲ, ಹುಷಾರ್ ಎಂದು ಬೆರಳು ತೋರಿ ಆಕಾಶ್ ಕಡೆ ನೋಡಿದವ, ಇಂಥವ್ರ ಸವಾಸ ಕಂಟಿನ್ಯೂ ಮಾಡಿದ್ದು ನನಗೇನಾದರೂ ಗೊತ್ತಾದರೆ ಮನೆ ಒಳಗಡೆ ಎಂಟ್ರಿ ಇಲ್ಲ ನಿನಗೆ, ಹುಷಾರ್ ಎಂದು ಎಚ್ಚರಿಕೆ ಕೊಡಲು, ಇಲ್ಲ ಬ್ರೋ, ನಾನು ನೋಡ್ಕೋತೀನಿ ಎಂದು ಉತ್ತರಿಸಿದ್ದ. ಸೊ ಬಂಧುಗಳೇ, ಲಕ್ಕಿ ಸರಿ ಇಲ್ಲ, ಲಕ್ಕಿ ತುಂಬ ಕೆಟ್ಟವನು, ಲಕ್ಕಿಗೆ ಹೃದಯ ಇಲ್ಲ, ಲಕ್ಕಿ ಏನು ಮಾಡೋಕ್ಕೂ ತಯಾರು, ಲಕ್ಕಿಗೆ ಯಾವ ಭಯ ಭಕ್ತಿ ಇಲ್ಲ, Lucky is bad boy. So ನಿಮ್ಮ ಬಳಿ ಚಾರುಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ ಡಿಲೀಟ್ ಮಾಡಿ, ಲಕ್ಕಿಯಿಂದ ಬಚಾವಾಗಿ ಎಂದು ನುಡಿದಿದ್ದೆ. ಇವನೊಬ್ಬ ಕ್ರಾಕು ಎಂದರಿತವರು ಎಲ್ಲವನ್ನ ಡಿಲೀಟ್ ಮಾಡಿದ್ರು. ಸಿಗ್ಬಿದ್ರೆ ಬೆತ್ತಲೆ ಶೋ ಪಕ್ಕ ಅಂತ ಎಲ್ರಿಗೂ ಭಯ ಹುಟ್ಟಿಸಿದ್ದ ಕಾರಣ ಯಾರೂ ಧೈರ್ಯ ಮಾಡಿ ವಿಡಿಯೋ ಇಟ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಹಾಗೆ ನಮ್ಮ ಸೈಬರ್ ಟೆಕ್ನಿಕಲ್ ಟೀಮ್ ಹೊರಗಡೆ ಇದೆ, ಅಲ್ಲಿ ತಮ್ಮ ಮೊಬೈಲ್ ಕ್ಯಾಮ್ರಾಸ್ ಕೊಡಿ, ಅವರು ಸ್ಕ್ಯಾನ್ ಮಾಡಿ ರಿಟರ್ನ್ ಮಾಡ್ತಾರೆ ಎನ್ನಲು ಸಾಲಾಗಿ ನಿಂತು ಎಲ್ಲರೂ ಸ್ಪಂದಿಸಿದರು. ಮತ್ತು ಇನ್ನೊಂದು ವಿಷಯ, ಈ ಪ್ರೋಗ್ರಾಮ್ಗೆ ಬಂದಿರೋ ಎಲ್ಲರೂ ಸೇಫ್ ಆಗಿರಬೇಕು ಅಂದರೆ ಇಲ್ಲಿಂದ ಚಾರುಣ್ಯ ಎನ್ನುವ ಹೆಸರು ಕೂಡ ನಾಲ್ಕು ಗೋಡೆ ಬಿಟ್ಟು ಹೋಗಬಾರ್ದು. ಇಲ್ಲಿ ನಡೆದ ಘಟನೆಯಲ್ಲಿ ಚಾರುಗೆ ಸಂಬಂಧಿಸಿದ ಯಾವ ಕ್ಲೂ ನಿಮ್ಮ ಬಳಿ ಇರಬಾರ್ದು, ಇದ್ರೆ ಲಕ್ಕಿ ಏನು ಬೇಕಾದರೂ ಮಾಡ್ತಾನೆ ಎಂದು ಸಲೀಸಾಗಿ ಉತ್ತರಿಸುವಾಗ ಚಾರುಣ್ಯ ಅವನನ್ನೇ ನೋಡ್ತಾ ಮೊದಲ ಬಾರಿ ತಿಳಿನಗೆ ಬೀರಿದ್ಲು. ಸರಿ ಇಲ್ಲ ಎಂದರೂ ಅವನೇ ಸರಿ ಎನಿಸಿದಂತೆ ಅವಳ ಮನಸ್ಸು ಜಿಗಿಯುತ್ತಿತ್ತು. ಅವನು ಏನು ಬೇಕಾದರೂ ಮಾಡುವಷ್ಟು ಕೆಟ್ಟವನೆಂದರೂ ಅವಳ ಕಣ್ಣು ಅದೆಲ್ಲವನ್ನ ಒಪ್ಪುವಂತೆ ನಲಿಯುತ್ತಿತ್ತು. ಅವನಿಗೆ ಯಾವ ಭಯಭಕ್ತಿ ಇಲ್ಲವೆಂದರೂ ಅವಳ ಹೃದಯಕ್ಕೆ ಈಗ ಅದೆಲ್ಲವೂ ಸರಿ ಎನಿಸೋಕೆ ಶುರುವಾಗಿತ್ತು. ಇಂದು ಯಾರ ಮುಂದೆಯೂ ತನ್ನ ಕ್ಯಾಪ್ಟನ್ನ ನಿರ್ಲಕ್ಷಿಸದವನು ಇಂದು ಅವನತ್ತ ನೋಡದೆಯೇ ಅವಳ ಕೈ ಹಿಡಿದು ನಡೆದಿದ್ದ ಬೀಬಿ. ಆದರೆ ಇವೆಲ್ಲವನ್ನ ಸಹಿಸಲಾಗದೆ ವಿಚಿತ್ರ ಅನುಭವವಾದ ಕಾರಣ ಸಂತು ಅಲ್ಲಿಂದ ಮನೆಗೆ ಹೊರಟಿದ್ದ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.